ಓಡೆ ಪೋಂಡು ಇನಿ ತುಳುನಾಡ ಕೊಡಿಯಡಿತ ಗಂಧದ ಕಮ್ಮೆನ. ಆನಿದ ಕಾಲಡು ದೈವದ ಕೊಡಿಯಡಿಟ್ ನಮ್ಮ ಪೆರಿಯಕ್ಲೆಗ್ ಮಾಯ ಪತಿಮಾನೆಚ್ಚಿಡ ಅತ್ತಂಡ ಅಣಿಕಟದ ಐತ ಸಿರಿಕಟದ ಸಿಂಗಾರಾದ ರುಂಡದ ಮಿತ್ತು ರುಂಡ ಎಡ್ದು ಬನ್ನಗ ಅಕ್ಕಸೊಗು ಸರಿಯಾದ ತನ್ನ ಕಡ್ಸಲೆನ ಬೀಜದ ಗಂಧ ಪಾಡದು ಮುಂಡವರಿಪಾವ ಪಾಡಿಗಂಧದ ಕಮ್ಮೆನ ಗಮಸಾವೆ ಪನ್ಪಿನ ಪಾತೆರ ಪಂದು ತಿಗಲೆಗೆ ತಿಗಲೆ ಪುಟ್ಟುದು ಧೈರ್ಯದ ನುಡಿ ಕೊಡ್ತಿನಕುಲು ನಮ್ಮ ತುಳುನಾಡದ ಸತ್ಯಲು. ಆ ನುಡಿ ಆ ಕಾಲಡು ದೈವ ಕಾರ ಗಗ್ಗರ ಗೆದುಪು ನೆಡ್ದು ದುಂಬು ಉಮಿತಸು ಗುಮಲೊಂದು ಬತ್ತಿಲಕ್ಕ ಫಲಿತು ಬರೊಂದಿತ್ತಂಡು. ಆಂಡ ಓಡೆ ಪೋಂಡು ಇನಿ ಆ ತುಳುನಾಡ ಕೊಡಿಯಡಿತ ಗಂಧದ ಕಮ್ಮೆನ. ಆ ಕಾಲಡು ನಮ್ಮ ಪೆರಿಯಕ್ಲೆನ ಧರ್ಮೆಂಚೆತ್ತುಂಡ ಅಂಚೆನೆ ದೈವದ ಕೊಡಿಯಡಿಟ್ ಗಲಸೊಂದಿತ್ತಿನ ಸೊತ್ತುಲಿತ್ತ. ಆ ಕಾಲಡು ನಮ್ಮ ಪೆರಿಯಕ್ಕುಲು ಗಂಧದ ಕೊರಡನು ಗಂಧ ತೀಡುನ ಕಲ್ಲುಡು ತರೆತಿರು, ಪೇರ ಪೆಲತ ಇರತ ನಡುಕು ಅರೆತಿ ಗಂಧ ಮುಟ್ಟೈರು, ದೈವದ ಮನೆ ಮಂಚೌಡು ದೀಯರು. ಆ ಪೊರ್ತುಡು ಆ ಗಂಧದ ಕಮ್ಮೆನ ದೈವದ ಚಾವಡಿ ಕಡತದು ಇಡೀ ಇಲ್ಲು ಗಮಸೊಂದಿತ್ತನು. ಪಾಡಿ ಗಂಧದ ಪರಿಮಳ ತೋಜಿದು ಬರುಂದಿತ್ತನು. ಓಡೆ ಪೋಂಡು ಇನಿ ಆ ತುಳುನಾಡ ಕೊಡಿಯಡಿತ ಗಂಧದ ಕಮ್ಮೆನ. ಇನಿ ನಮ್ಮ ದಾದ ಮಲ್ತ ಗಂಧದ ಕೊರಡು ತರಪೆರ ಬಂಗಾಪುಣು ಪಂಡ ಇಸಮರ್ದ ಗಲಸಿನ ಗಂಧದ ಪೊಡಿನ ದೈವದ ಕೊಡಿಯಡಿಕ್ ಕನತ. ಅಮೂರ್ತದ ಮರ್ದಾದ ಪಲಿಪುನ ಗಂಧನ ಇಸಮರ್ದ ಗಲಸಿನ ಪೊಡಿಟ್ಟು ತಯಾರು ಮಲ್ತ. ಬೊಕ್ಕ ಓಡೆ ಇನಿ ದೈವ ಕೊಡಿಯಡಿಟ್ಟು ಕರ್ಸಲೆ ಬೀಜ ಪನ್ನ ಪಾತೆರ ನಿಜ ಅದು ನೆಗೆತು ಬರ್ಪಿನಿ. ಓಡೆ ಪೋಂಡು ಇನಿ ತುಳುನಾಡ ಕೊಡಿಯಡಿತ ಗಂಧದ ಕಮ್ಮೆನ. ನನ್ನ ಆಂಡಲ ಗಂಧದ ಕೊರಡು ತರೆತದು ದೈವದ ಕೊಡಿಯಡಿತ ಮೂಲ ಸ್ವರೂಪನು ಒರಿಪಾಗ. ಅಪ್ಪೆಲ ಕಂತಿನ ಸತ್ಯುಲು ನಮ್ಮ ಜೋಕುಲು ನಮ ಮಲ್ತಿ ತಪ್ಪುನು ಸಂದು ಪತ್ತಂದ ಗಂಧ ಪಾರ್ದು ಮುಂಡವ ಒರಿಪಾಲೆ ಪಾಡಿ ಗಂಧಗು ಪರಿಮಳ ಉಂಡುಂದು ಪನ್ಪಾಲೆ ಪಂದು ನಮ್ಮ ಮಾತೆರ್ಲ ತರೆ ತಗ್ಗಾದು ಬೆರಿ ಬಗ್ಗಾದು ನಮ್ಮ ಸತ್ಯುಲೆಡ ನಟ್ಟು ಮಗ.